ತಾಲೂಕಾಡಳಿತ ಆಲಮೇಲ, ತಾಲೂಕ ಪಂಚಾಯತ ಆಲಮೇಲ, ಪಟ್ಟಣ ಪಂಚಾಯಿತಿ ಆಲಮೇಲ್ ಸೇರಿದಂತೆ ವಿವಿಧ ಗ್ರಾಮ ಮಟ್ಟದಲ್ಲಿ ಮತದಾನ ಮಾಹಿತಿ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ. ಈ ಕುರಿತು ಎಸ್ ನ್ಯೂಜನ ವರದಿ ಇಲ್ಲಿದೆ. ಜಾಗೃತಿಗಿಂತಲೂ ಮಾಹಿತಿ ಮುಖ್ಯ, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಗಮನಿಸಬೇಕು. ತಪ್ಪದೇ ಮೇ 7ರಂದು ಮತದಾನ ಮಾಡಿರಿ. ವರದಿ ಪ್ರಕಾಶ ಜಗದೀಶ ಮಾಡ್ಯಾಳ, ಸಂಪಾದಕರು ಹಾಗೂ ಅಧ್ಯಕ್ಷರು, ವಿಜಯಪುರ ಜಿಲ್ಲೆ, ಕರ್ನಾಟಕ ರಾಜ್ಯ. ಮತದಾನ ಪರ್ವ, ದೇಶದ ಹೆಮ್ಮೆಯ ಗರ್ವ.
ನಾ ಭಾರತ, ಭಾರತ ನನ್ನಲ್ಲಿ, ನಾ ಜಾಗೃತ, ಜಾಗೃತಿ ನನ್ನಲ್ಲಿ.
ನಾ ಭಾರತ, ಭಾರತ ನನ್ನಲ್ಲಿ.
ನಾ ಜಾಗೃತ, ಜಾಗೃತಿ ನನ್ನಲ್ಲಿ.
ನಂಗ ಭಾರತಕ ಮಂಡೆ ತಾತನ,
ನಂಗ ಪಡೆಯಾಳಿಯಕ್ ಬಲಾಕನ,
ಎಂಗೋ ಭಾರತ ಭಾಗ್ಯ ವಿಧಾತರು,
ಎಂಗೋ ಭಾರತದ ಮತದಾರರು.